ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರುಸೇನೆ ನೇತೃತ್ವದಲ್ಲಿ ರೈತರಿಂದ ರೈತರೇ ಬೆಳೆದಂತಹ ತಮ್ಮ ಬೆಳೆಗಳನ್ನು ಗ್ರಾಹಕರಿಗೆ ನೇರ ಮಾರಾಟ ಮಾಡುವಂತಹ ವ್ಯವಸ್ಥೆಯನ್ನು ಮೊದಲ ಬಾರಿಗೆ ಚುಕ್ಕಿ ನಂಜುಂಡಿಸ್ವಾಮಿಯವರು ಆಯೋಜನೆ ಮಾಡಿದ್ದಾರೆ. ಸೊ ಇಲ್ಲಿ ಅವರೇ ಹೇಳಿಕೊಂಡಿರುವಂತಹ ನೀವು ತಾವು ಗಮನಿಸ್ತಿರಬಹುದು, ರೈತರಿಂದ ಗ್ರಾಹಕರಿಗೆ ನೇರ ಮಾರಾಟ ಮೂಲಕ ನಮ್ಮ ಹೋರಾಟ ಅಂತ. ಅಂದರೆ ಸದ್ಯದ ಮಾರುಕಟ್ಟೆಯಲ್ಲಿ ರೈತರು ಬೆಳೆದಂತಹ ಬೆಳೆಗಳು ತೀವ್ರ ಕುಸಿತ ಕಂಡಿರಂತಹ ಪರಿಣಾಮ ಸರ್ಕಾರಕ್ಕೆ ಪ್ರಾಥಮಿಕವಾಗಿ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮೂಲಕ ರೈತರು ತಾವು ಬೆಳೆದಂತಹ ಬೆಳೆಗಳನ್ನು ಗ್ರಾಹಕರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಮೊದಲ ಬಾರಿಗೆ ಕಂಡುಕೊಂಡಿದ್ದಾರೆ. ಇದು ನಂಜುಂಡಸ್ವಾಮಿಯವರಂತಹ ಆಶಯ ಕೂಡ ಇದೇ ಆಗಿತ್ತು. ಇಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸ್ಟಾಲ್ಗಳನ್ನು, ಮಳಿಗೆಗಳನ್ನು ಹಾಕಲಾಗಿದೆ. ಇಲ್ಲಿ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ ರೈತ ಸಂಘಟನೆಯಲ್ಲಿ ಗುರುತಿಸಿಕೊಂಡಂತಹ ರೈತರು ತಮ್ಮ ಬೆಳೆಗಳನ್ನು ತಂದಿದ್ದಾರೆ. ಕೆಲವೊಬ್ಬರು ಕಲ್ಲಂಗಡಿಯನ್ನು ತಂದಿದ್ದಾರೆ, ಕೆಲವೊಬ್ಬರು ಆಲೂಗಡ್ಡೆ, ಶುಂಠಿ, ಮೆಣಸಿನಕಾಯಿ, ಟಮಾಟಿ ಹೀಗೆ ವಿವಿಧ ತರಹೇವಾರಿ ತರಕಾರಿಗಳನ್ನು ತಂದು ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡುತ್ತಾ ಮಧ್ಯವರ್ತಿಗಳ ದ ಹಾವಳಿಯನ್ನು ತಪ್ಪಿಸಿದ್ದಾರೆ. ಸೊ ಇಲ್ಲಿ ಆ ಬೆಳೆದಂತಹ ರೈತರು ಏನು ಹೇಳ್ತಾರೆ ಮತ್ತು ಇದನ್ನು ಆಯೋಜನೆ ಮಾಡಿರುವಂತಹ ಉಸ್ತುವಾರಿಗಳು ಏನು ಹೇಳ್ತಾರೆ, ಇದನ್ನು ಕೊಂಡುಕೊಳ್ಳುವಂತಹ ಗ್ರಾಹಕರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ, ಇದನ್ನೆಲ್ಲ ಈಗ ಮುಂದೆ ನೋಡ್ತಾ ಹೋಗೋಣ.
ನನ್ನ ಹೆಸರು ಮಲ್ಲಿಕಾರ್ಜುನ್ ಬಳ್ಳಾರಿ ಅಂತೇಳಿ, ನಾವು ಹಾವೇರಿಂದ ಬಂದವಿ. ಒಟ್ಟಾರೆ ನಮ್ಮ ಬೆಳೆ, ನಮ್ಮ ಬೆಲೆ, ನಮ್ಮದೇ ಮಾರುಕಟ್ಟೆ. ಆದ್ರೆ ನಾನು ಬೆಳೆದ ಬೆಳೆಗೆ ಬೆಲೆ ಇಲ್ಲ. ಆ ಬೆಲೆ ನಿರ್ಧರಿಸುವ ಹಕ್ಕು ನನಗಿಲ್ಲ. ನಾ ಬೆಳೆ ಬೆಳೆದಷ್ಟೇ ನನ್ನ ಕೆಲಸ ಆಗೈತಿ. ಆ ಬೆಲೆ ನಿರ್ಧರಿಸೋರು ಯಾರೂ ಆಗ್ಯಾರ. ನಾವು ಹಾಕಿದ ಬಂಡವಾಳ ಅದಕ್ಕೇನು ಹಾಕ್ತಾವಲ್ಲ ದುಡ್ಡು, ನಮ್ಮ ಕಳೆ, ಅದು ಬೀಜ, ಗೊಬ್ಬರ, ಅದನ್ನು ಕಟಾವು ಮಾಡಿ ಮಾರ್ಕೆಟಿಗೆ ತಂದು ತರ್ಬೇಕಾದ್ರೆ ಏನು ಖರ್ಚಾಗಿತ್ತಲ್ಲ, ಆ ಖರ್ಚಿನ ಹಣನೂ ನಮ್ಮ ಕೈ ಸೇರಿದಂಗೆ ಆಗೈತಿ. ಸೊ ಒಟ್ಟಾರೆ ನಾವು ಕೃಷಿನ ಸಾಕಪ್ಪ ಅನ್ನೋ ಅಷ್ಟರ ಮಟ್ಟಕ್ಕೆ ಹೋಗೈತಿ. ಎದರಿಂದ ಅಂದ್ರೆ ಈ ಮಾರ್ಕೆಟ್ ವ್ಯವಸ್ಥೆಯಿಂದ ನಾವು ಬೆಳೆದ ಬೆಲೆಗೆ ಬೆಳೆಗೆ ನಿಜವಾದ ಬೆಲೆ ಸಿಗದೇ ಹೋದ್ರಿಂದ ಹಿಂಗಾಗೈತಿ. ಅದನ್ನು ಫಿಕ್ಸ್ ಮಾಡಿರಿ, ಎಮ್ ಎಸ್ ಪಿ ಮಾಡಿರಿ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಇತ್ತು ಅಂದ್ರೆ ರೈತಗೆ ಬೆಳೆಯೋಕೆ ಅನುಕೂಲ ಆಕತಿ ಅಂತೇಳಿ ಎಲ್ಲ ಸರ್ಕಾರಕ್ಕೂ ಸುಮಾರು ವರ್ಷದಿಂದ ಹೋರಾಟ ಮಾಡಿ ಕೇಳಿದರೂ ಯಾವ ಸರ್ಕಾರನೂ ಅದ್ರ ಬಗ್ಗೆ ಲಕ್ಷ್ಯ ವಹಿಸ್ತಾ ಇಲ್ಲ, ಅದನ್ನು ಮಾಡ್ತಾ ಇಲ್ಲ. ಸೊ ಹಂಗಾರೆ ನಾವ್ಯಾಕೆ ಪ್ರಯತ್ನ ಮಾಡಬಾರ್ದು, ಸರ್ಕಾರಕ್ಕೆ ಯಾಕೆ ಕೈ ತೋರ್ಸ್ಕೊಂತ ಕೂತ್ಕೋಬೇಕು, ನಮ್ಮದೇ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಬೆಂಗಳೂರಿನ ಆರ್ ಆರ್ ನಗರದಲ್ಲಿ ನಿನ್ನೆಯಿಂದ ನಾವು ಮಾರ್ಕೆಟ್ ಮಾಡ್ತಾ ಇದ್ದೀವಿ. ಭಾಳಷ್ಟು ರೈತರು ತಾವು ಬೆಳೆದಂತಹ ಕಾಳು, ಕಡಿ, ಕಾಯಿಪಲ್ಲೆ ಎಲ್ಲ ವಸ್ತುಗಳನ್ನು ಇಲ್ಲಿ ತಂದು ಮಾರ್ತಾ ಇದ್ದೀವಿ. ಗ್ರಾಹಕರು ಬಂದು ಹೆಚ್ಚು ಇಲ್ಲಿ ನಮಗೆ ಸಪೋರ್ಟ್ ಸಿಗ್ತೈತೆ ಇಲ್ಲ ಅಂತ ಮಾಡಿದ್ವಿ. ಭಾಳಷ್ಟು ಗ್ರಾಹಕರು ಬಂದು ಇಲ್ಲಿ ತಗೊಂತಾ ಇದಾರೆ. ಗ್ರಾಹಕರಿಗೂ ಏನು ಮಾರ್ಕೆಟ್ನಾಗ ಸಿಗ್ತೈತಿ, ಅವ್ರ ಮಾಲ್ನ್ಯಾಗ ಏನು ಸಿಗ್ತೈತಿ, ಅದರ ಅರ್ಧ ಬೆಲೆಗೆ ಇಲ್ಲಿ ಸಿಕ್ಕಂಗೆ ಆಗ್ತೈತಿ. ಸೊ ನಾವು ಮತ್ತು ಗ್ರಾಹಕರು ಕೂಡ ಇದರ ಸಂತೃಪ್ತಿ ಆಗಬಹುದು ಅಂತೇಳಿ ನಮಗೆ ಇವತ್ತು ನಿನ್ನೆ ಇವತ್ತಿನ ಮಾರ್ಕೆಟ್ ನೋಡಿದ್ರೆ ಅನ್ಸಾಕತೈತಿ.
ಇದು ಆಯೋಜಿಸ್ತಾ ಇರೋದು ಈ ಮಟ್ಟದಲ್ಲಿ ಮೊದಲನೇ ಬಾರಿ ಬೆಂಗಳೂರಿನಲ್ಲಿ, ಅದು ಒಂದು ಸಂಘಟನೆಯಾಗಿ ಆಯೋಜಿಸ್ತಾ ಇರುವಂಥದ್ದು. ಆದರೆ ಈ ನೇರವಾದಂಥ ಮಾರುಕಟ್ಟೆ ಮಾಡಬೇಕು ಅನ್ನುವಂಥ ಕಾನ್ಸೆಪ್ಟ್ ಇದ್ದಿದ್ದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರದ್ದು. ಅವರು ಎರಡು ಸಾವಿರ ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ನಮ್ಮದು ಅಂತ ಹೇಳಿ ಒಂದು ಬ್ರ್ಯಾಂಡ್ ಕೂಡ ಮಾಡಬೇಕು, ರೈತ ಸಂಘಟನೆಯ ಬ್ರ್ಯಾಂಡ್ ಆಗಬೇಕದು. ರೈತರೇ ಬಂದು ನೇರ ಮಧ್ಯವರ್ತಿಗಳಿಲ್ಲದೆ ಮಾರುಕಟ್ಟೆ ಮಾಡಬೇಕು ಅನ್ನೋದು ಅವ್ರಿಗಿತ್ತು. ಯಾಕೆ ಅಂತಂದರೆ ಮಾರುಕಟ್ಟೆಯಲ್ಲೇ ಎಲ್ಲ ಮೋಸ ಆಗ್ತಿರೋದು, ಬೆಲೆ ಮೇಲೆ ರೈತನ ಇಡೀ ಜೀವನ ನಿಂತಿರುತ್ತೆ. ಹಾಗಾಗಿ ದಲ್ಲಾಳಿಗಳು ಒಂದು ಕಡೆ ಹಾವಳಿ ಆದರೆ ಈಗೆಲ್ಲ ರಿಲಯನ್ಸು ಅವ್ರದ್ದು ಇವ್ರದ್ದೆಲ್ಲ ಹೆಚ್ಚು ತುಂಬ ಹಾವಳಿಗಳಾಗಿದೆ. ಇದು ನಮಗೆ ಇತ್ತೀಚೆಗೆ ತರಕಾರಿಗಳ ಬೆಲೆ ಏನು ಕುಸೀತು, ಎಲ್ಲ ಕಡೆ ಹೋರಾಟಗಳು ಶುರು ಆದವು. ಶುಂಠಿ ಬೆಲೆ ಕುಸೀತು ಒಂದು ಕಡೆ, ಮೆಣಸಿನಕಾಯಿ ಕಮರ್ಷಿಯಲ್ ಕ್ರಾಪು ಅದು ಬೆಲೆ ಕುಸೀತು, ರಸ್ತೆಗೆ ಹಾಕಕ್ಕೆ ಶುರು ಮಾಡಿದ್ರು. ಎಲ್ಲ ತರಕಾರಿಗಳ ಬೆಲೆಗಳು ಕುಸಿದ್ವು. ಆಗ ಇದು ಒಂದು ಅವಕಾಶ ರೈತರನ್ನ ಎಬ್ಸಕ್ಕೆ. ರೈತರಿಗೆ ಈ ರೀತಿಯ ಮಾರುಕಟ್ಟೆ ಅನುಭವ ಇಲ್ಲ. ಎ ಪಿ ಎಮ್ ಸಿ ಮಾರುಕಟ್ಟೆ ಅನುಭವ ಇದೆ, ತೊಗೊಂಡೋಗಿ ಹಾಕ್ತಾರೆ, ಹರಾಜು ಕೂಗ್ತಾರೆ. ಆದರೆ ಇಲ್ಲಿಗೆ ಬಂದು ಗ್ರಾಹಕರ ಜೊತೆ ಒಂದು ಒಡನಾಟ, ಒಂದು ಅವ್ರ ಜೊತೆ ಒಂದು ಸಂಬಂಧ ಬೆಳೆಸ್ಕೊಳ್ಳೋದು, ಮತ್ತು ಗ್ರಾಹಕರಿಗೂ ರೈತರಿಂದ ಕೊಳ್ಳಬೇಕು ಅನ್ನೋ ಮನಸ್ಥಿತಿ ಇದೆ. ಹಾಗಾಗಿ ಮೊದಲನೇ ಪ್ರಯತ್ನ ಆದರೂ ಏಳೇ ದಿನದಲ್ಲಿ ಇದನ್ನು ಮಾಡಿದ್ದು ನಾವು. ಮೊದಲನೇ ಪ್ರಯತ್ನ ಆದರೂ ತುಂಬ ಯಶಸ್ವಿಯಾಗಿದೆ ಇದು.
ನಮ್ಮ ಹೆಸರು ತಿಪ್ಪೇರಂಗಯ್ಯ ಅಂತ, ಗೌರಿಬಿದನೂರು ತಾಲೂಕು ಹಂಪಸಂದ್ರ ಅಂತ. ಬೇರೆ ನಾವು ವ್ಯಾಪಾರಕ್ಕೆ ಹೋದರೆ, ವ್ಯಾಪಾರಗಾರ್ಗೆ ಹಾಕಿದರೆ ಹುಣಸೆ ಹಣ್ಣು ತಂದಿದ್ದಿದ್ದು ನಾವು ಐವತ್ತು ಕೆ ಜಿ, ಐವತ್ತು ಕೆ ಜಿಗೆ ಹತ್ತು ಕೆ ಜಿ ಅವರೇ ಹೊಡೆದಾಕ್ಬಿಡ್ತಾರೆ. ಕಮಿಷನ್ ಬೇರೆ ತಗೊಂತಾರೆ, ನೂರಕ್ಕೆ ಏಳು ರೂಪಾಯಿ. ಎಲ್ಲ ಸೇರಿಸಿ ನಮಗೆ ಸಿಕ್ಕೋದು ಎಷ್ಟು? ಕೇವಲ ನೂರು ರೂಪಾಯಿ, ನೂರಿಪ್ಪತ್ತು ಸಿಗ್ತೈತೆ. ಈಗ ಇಲ್ಲಿಗೆ ಬಂದಿದ್ದಕ್ಕೆ ಮುನ್ನೂರೈವತ್ತು ಮಾರಿದ್ವಿ ಒಂದು ಕೆ ಜಿ. ನೇರವಾಗಿ ಯಾರಿಗೂ ಕಮಿಷನ್ ಕೊಡೋಂಗಿಲ್ಲ, ಏನೂ ಇಲ್ಲ. ಒಳ್ಳೆ ಅನುಕೂಲ ಆಗ್ತೈತಿದು. ಅದು ಯಾವ್ಯಾವ ಟೈಮ್ ಮಾಡ್ತೀರೋ ಆ ಟೈಮ್ ಇದು ಸಂತೆ ಮಾಡೋದು ನಮಗೆ ಅನುಕೂಲ ಆಗ್ತೈತೆ ರೈತರಿಗೆ.
ನನ್ನ ಹೆಸರು ಅನುಪಮ ಅಂತ ಹೇಳಿ. ನಮಗೆ ಸಂತೋಷ ಆಯಿತು, ನಮ್ಮ ಆರ್ ಆರ್ ನಗರದಲ್ಲಿ ಹೀಗೆ ರೈತರು ಬಂದುಬಿಟ್ಟು ಸ್ವಂತ ಅವರ ಇದನ್ನು ಮಾರ್ಕೆಟ್ ಮಾಡ್ತಾ ಇದ್ದಾರೆ ಅಂತ ಅಂದ ತಕ್ಷಣ ನಮಗಿನ್ನೂ ಸಂತೋಷ ಅನಿಸುತ್ತೆ. ನಮ್ಮ ರೈತರು ಬೆಳಿಬೇಕು, ನಮಗೆ ಅವ್ರು ಕಷ್ಟಪಟ್ಟು ಸ್ವಂತ ಹೊಲದಲ್ಲಿ ಮಾಡಿರೋದನ್ನ ತೊಗೊಂಬಂದು ಕಷ್ಟಪಟ್ಟು ಅವರೆಲ್ಲ ತೊಗೊಂಬಂದ್ಬಿಟ್ಟು ಇಲ್ಲಿ ಬೆಳೀತಾ ನಮಗೆಲ್ಲ ಕೊಡ್ತಾ ಇದ್ದಾರೆ ಅಂತಂದರೆ ಅದ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ನಾವೇನೋ ಬಂದು ತೊಗೊಂಡು ಹೋಗ್ತೀವಿ, ಸಂತೋಷ ಅಂದರೆ ಒಳ್ಳೆಯದು. ಅಂದರೆ ಹೊಲದಲ್ಲಿ ಬೇರೆ ಕಡೆಗೆಲ್ಲ ತೊಗೊಂಡ್ರೆ ಮೆಡಿಸಿನ್ಸ್ ಎಲ್ಲ ಹಾಕಿರ್ತಾರೆ, ಇದು ಸ್ವಂತ ಹೊಲದಲ್ಲೇ ಹಾಕಿ ತೊಗೊಂಬಂದಿರೋದ್ರಿಂದ ನಾವು ಅನ್ಕೋತೀವಿ ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ.
ಈ ಥರ ಪದೇ ಪದೇ ಈ ಥರ ನಡೀಬೇಕು.
ನಡಿಬೇಕು ನಡಿಬೇಕು ಪದೇ ಪದೇ ನಡಿಬೇಕು. ಈ ಥರ ಆದರೆ ಮಕ್ಕಳಿಗೂ ಗೊತ್ತಾಗುತ್ತೆ ರೈತರು ಅಂದರೆ ಏನು, ಎಷ್ಟು ಕಷ್ಟಪಟ್ಟು ಅವ್ರು ಬೆಳೆದ್ಬಿಟ್ಟು ತೊಗೊಂಬಂದ್ಬಿಡ್ತಾರೆ. ತೊಗೊಂಬಂದ್ಮೇಲೆ ನಾವು ಅದನ್ನ ಮನೆಗೆ ತೊಗೊಂಡು ಹೋಗಿ ಮಕ್ಕಳಿಗೆಲ್ಲ ತೋರಿಸೋದು, ರೈತರಂದರೆ ಏನು ಅಂತ ಹೇಳಿಬಿಟ್ಟು ಒಂದು ಎಜುಕೇಷನ್ ಥರ ಮಕ್ಕಳಿಗೂ ಒಂದು ಎಕ್ಸಿಬಿಷನ್ ಥರ ಚೆನ್ನಾಗೂ ಇರುತ್ತೆ ಇದೆಲ್ಲ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಇದೇ ಮೊದಲ ಬಾರಿಗೆ ಒಂದು ರೈತ ಸಂತೆ ಆಯೋಜನೆಗೊಂಡಿದೆ. ಸೊ ಇಲ್ಲಿಯ ಗ್ರಾಹಕರು, ರೈತರು ರೈತರು ತಾವು ಬೆಳೆದಂತಹ ಬೆಳೆಗಳನ್ನು ಮೊದಲ ಬಾರಿಗೆ ಗ್ರಾಹಕರಿಗೆ ಮಾರಾಟ ಮಾಡ್ತಾ ಇದ್ದಾರೆ ಮತ್ತು ರೈತರು ಕೂಡ ಸ್ವಲ್ಪ ಅಷ್ಟೇ ಸಂತೋಷದಿಂದ ಖರೀದಿಗೆ ಮುಂದೆ ಬಂದಿದ್ದಾರೆ. ಸೊ ಹೊರ ಮಾರುಕಟ್ಟೆಯನ್ನು ಗಮನಿಸಿದಾಗ ಇದು ಮೊದಲ ಬಾರಿಗೆ ಆಯೋಜನೆಗೊಂಡಿರೋದ್ರಿಂದ ಗ್ರಾಹಕರ ಸಂಖ್ಯೆಯೂ ಕೂಡ ಸ್ವಲ್ಪ ಕಡಿಮೆ ಇದೆ. ಸೊ ಈ ರೀತಿ ಸಂತೆ ವಾರದಲ್ಲಿ ಕನಿಷ್ಠ ಮೂರು ದಿನ ನಡೆದರೆ ಜನರಿಗೂ ಪರಿಚಯ ಆಗುತ್ತೆ, ಈ ಸಂತೆಯ ವಿಸ್ತಾರವೂ ಆಗುತ್ತೆ ಎನ್ನುವುದು ಗ್ರಾಹಕರ ಅಭಿಪ್ರಾಯ. ಹಾಗೆ ಇದನ್ನು ಆಯೋಜನೆ ಮಾಡಿರುವಂತಹ ಸಂಘಟಕರ ಅಭಿಪ್ರಾಯವೂ ಕೂಡ ಇದೇ ಆಗಿದೆ. ವಿಡಿಯೋ ಜರ್ನಲಿಸ್ಟ್ ಮುಸ್ತಫಾ ಅಳವಂಡಿ ಜೊತೆ ಶರಣು ಚಕ್ರಸಾಲಿ, eedina ಡಾಟ್ ಕಾಮ್, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.